ನೋಡ್ರಿ, ಇದು ಉಳ್ಳಿ ಹೊಲ ಅಂತಾರೆ ಇದಕ್ಕೆ. ಕುರಿಗೆ ಮೇಯಕ್ಕೆ ಒಂದು ನಂಬರ್ ಇದೆ. ಶೆಡ್ ನಿಂತ ಕುರಿಗಳಿಗೆ ಹಾಗೆ ಸಂಚಾರಿ ಮೇಯ್ಸೋ ಕುರಿಗಳಿಗೆ ನೋಡ್ರಿ, ಇದು ಈ ಥರ ಕಾಯಾಗಿರುತ್ತೆ. ಕಾಯಿ ಭಾರಿ ಮಸ್ತ್ ಇರ್ತದೆ ಸ್ನೇಹಿತರೆ. ತಿಂದ್ರೆ ಕುರಿ ಭಾರಿ ಮಸ್ತ್ ಬಲ ಆಕವ. ನೋಡ್ರಿ, ಈ ಥರ ಐತಿ ಇದು. ನೋಡ್ರಿ, ಎಲ್ಲ ಕಡೆ ಇದು ಓಟ ಐತಿ ನೋಡ್ರಿ. ಇಂಥ ಉಳ್ಳಿ ಹೊಲ, ಉಳ್ಳಿ ಹೊಲ ಅಂತಾರೆ ಇದಕ್ಕೆ. ಭಾರಿ ಇಷ್ಟಪಟ್ಟು ಕತ್ತರಿಸಿ ಮಾಡಂಗೆ ತಿಂತಾರೆ ನೋಡ್ರಿ. ನಾಡಾಗ ಕುರಿನ ತಿಂತಾರೆ ಹಂಗೆ ನೋಡ್ರಿ. ನಮ್ಮ ಕಾಯಿ ಕಸ್ರು ಇದ್ದಿದ್ರೆ ಭಾರಿ ಮೈ ಹಿಡಿತ್ರಿ ಇದಕ್ಕೆ. ಉಳ್ಳಿ ತಪ್ಪಲ ಅಂತಂದ್ರೆ ಎಲ್ಲಾರು ಸಿಕ್ಕರೆ ಬಿಡ್ಬೇಡ್ರಿ ಇದನ್ನ. ನೋಡ್ರಿ, ಕಾಯಿನ ನೋಡ್ರಿ, ನಮ್ಮ ಕುರಿ ಹೆಂಗೆ ತಿಂತ ನೋಡ್ರಿ, ಕತ್ತರಿಸಿ ಮಾಡಂಗೆ ಭಾಳ ಇಷ್ಟಪಟ್ಟು ತಿಂತಾರೆ ಇದನ್ನ. ನೋಡ್ರಿ, ಇದಕ್ಕಂದ್ರೆ ಭಾಳ ಜೀವ ರೀ ಕುರಿ. ನೋಡ್ರಿ, ಯಾ ನಮ್ಗೆ ತಿಂತ ನೋಡ್ರಿ. ನಮ್ಮ ಆಡ ತಿಂದು ಬಿಡ್ತಾರೆ ಅರ್ಧಕ್ಕರ್ಧ ಸುಳ ಮಗಂದು. ನೋಡ್ರಿ, ಕುರಿನ ತಿಂತ ನೋಡ್ರಿ, ಹೆಂಗೆ ತಿಂತಾವ. ಬಡ್ಡಿ ಬಡ್ಡಿನ ಕತ್ತರಿಸಿ ತಿಂತದ್ರಿ ಇದನ್ನ. ಒಂದು ತಿಂಗ್ಳದಾಗ ಬೇಷ್ ತಂದು ಹಾಕ್ತಿ ಅಂದ್ರೆ ನುಗ್ಗಳಂಗೆ ಮೈ ಹಿಡ್ಕೊಂತದ ನೋಡ್ರಿ ಇದಕ್ಕೆ. ಕುರಿ ಆಗಲಿ ಮರಿ ಆಗಲಿ, ಫಾರ್ಮ್ನಲ್ಲಿ ಸಾಕ್ತಿರ್ತಾರಲ್ಲ ಮರಿ ಶೆಡ್ನ್ಯಾಗ, ಅಂತ ಮರಿಗಳಿಗೆ ಒಂದು ನಂಬರ್ ಫುಡ್ ಇದು. ಒಟ್ಟು ತರಬೇಡ್ರಿ, ಇಂಥ ಕಾಯಿ ಇದ್ದದ್ದು ತಂದು ಹಾಕ್ರಿ, ತುಂಬ ಚೆನ್ನಾಗಿ ಮೈ ಹಿಡ್ಕೊಂತವ. ನೋಡಿ ಸ್ನೇಹಿತರೆ, ನಮ್ಮ ಕುರಿನ ಉಳಿ ಹೊಲಕ್ಕೆ ಬಿಡ್ತೀವಿ ಡೈರೆಕ್ಟ್. ನೋಡ್ರಿ, ಹಂಗೆ ಮುಂದೆ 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 ಹಾರ್ಕಿ ಬರ್ತಾವಂಗ. ನೋಡಿ ಸ್ನೇಹಿತರೆ, ಒಟ್ಟು ತಂದು ಹಾಕ್ಯಾರೆ ಏನಿರಲ್ಲ ಇದರಲ್ಲಿ. ಆದ್ರೆ ಹಿಂಗೆ ಕಾಯಿ ಸಮೇತ ಇದ್ರೆ ತಪ್ಪಲನ, ಆಮೇಲೆ ಇದು ಒಟ್ಟು ಕಾಯಿನ ಒಳಗೆ ತಿಂತೈತ್ರಿ. ಒಂದು ಮನಸ್ಸು ಮಾಡ್ರೆ ಒಂದು ಕುರಿ ಒಂದು ಕೊಲ್ಲಿ ತಿಂತೈತಿ. ಶೆಡ್ ಮಾಡಿ ಸಾಕೋರಿಗೆ ಇದು ಒಂದು ನಂಬರ್ ಫುಡ್ ನೋಡಿರಿ. ಉಳ್ಳಿ ತಪ್ಪಲ ಅಂತಾರೆ ಅದಕ್ಕೆ. ಉಳ್ಳಿಗೆ ಅಂದ್ರೆ ಭಾರಿ ವಿಟಮಿನ್ಸ್ ಅಂತ ಎಲ್ಲ ಭಾರಿ ಇರ್ತರಿ. ಉಳ್ಳಿ ಒಂದು ನಂಬರ್ ಫುಡ್ ಕುರಿ ಮರಿಗಳಿಗೆ. ಒಂದೇ 2 ತಿಂಗಳಲ್ಲಿ ವ್ಯಾಪಾರಕ್ಕೆ ಬಂದತ್ತಮ್ಮ ಸ್ನೇಹಿತರೆ. ಈ ಥರ ಇದೆ ಉಳಿ ಹೊಲ ನೋಡ್ಕೊರಿ. ನೋಡಿರಿ, ಇದು ಒಟ್ಟು ಮೇಸೋದಿದೆ ಅಂದ್ರೆ ಲಾಂಗ್ಲ ಬಂಗ್ಲ ಐತ್ರಿ. ಒಂದು ಮರಿ ಈಟ್ರ ಉಳ್ಳಿ ಹೊಲ ಅಷ್ಟು ರೇಟ್ ಇರ್ತರಿ ನೋಡ್ರಿ. ನೋಡ್ರಿ, ನಮ್ಮ ಕುರಿ ಹಂಗೆ ಹಂಗೆ ಬಂದ್ಬಿಡ್ತೀನಿ ಉಳ್ಳಿ ತಪ್ಪಲು ಅಡುಗೆ. ನೋಡ್ರಿ, ಒಂದೊಂದು ಗಿಡನ ಬಾಯಾಗ ಇಟ್ಕೊಂತೈತಿ. ನೋಡಿ ಸ್ನೇಹಿತರೆ, ಹೆಂಗೆ ತಿಂತೈತಿ, ಎಂತ ಇಷ್ಟಪಟ್ಟು ತಿಂತೈತಿ ನೋಡ್ರಿ. ಚಟ್ಟ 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 ಕಡ್ಕನ ಕರ್ರ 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 ತಿಂತದ್ರಿ. ಈ ಥರ ತಿಂತಾವ್ರಿ ಕುರಿ, ಭಾರಿ ಇಷ್ಟಪಡ್ತಾವೆ ಇದನ್ನ. ಮರಿ ಗಿರಿ ತಂದು ಹಾಕಿ ನೋಡ್ರಿ, ಒಂದು 2 ತಿಂಗ್ಳದಾಗ ನೋಡ್ರಿ ಆಮೇಲೆ ಮರಿನ. ಇದು ಒಟ್ಟು ಹಸ್ರುಕಾಯಿ ಬುಡ್ಡಿಕಾಯಿ ಎಲ್ಲ ಹೋಗ್ತ್ರಿ ಹೊಟ್ಯಾಗ. ಒಟ್ಟು ತಂದು ಹಾಕಿರಿ ಅದು ಎದಕ್ಕೆ ಬರಲ್ರಿ ಉಳ್ಳಿ ಒಟ್ಟು. ಅರಿಗೇನು ಬೀಜರೆಲ್ಲ ಏನಿರಲ್ಲ ರೀ, ಇಂಥದ್ದು ತಿನ್ನಿಸ್ಬೇಕ್ರಿ ತಿನ್ಸಂಗಿದ್ರೆ. ಎಲ್ಲಾರ ಅಷ್ಟು ನಿಮ್ಮ ಕಡೆ ಉಳ್ಳಿ ಹೊಲ ಇತ್ತಂದ್ರೆ ಕಿತ್ಕೊಂಬಂದು ಶೆಡ್ನೊಳಗೆ ಹಾಕ್ಯಂದು ದಿನ ಸಂಜೆ ಮುಂಜಾನೆ ಹಾಕ್ರಿ ನೋಡ್ರಿ. ಆಮೇಲೆ ಮರಿದ ಆರ್ಭಟ ಹೆಂಗೆ ಬರ್ತಾವಂತಂದೇಳಿ ನೋಡಿ ಸ್ನೇಹಿತರೆ. ನೋಡಿ ಹೆಂಗೆ ತಿಂತೈತೆ ನೋಡ್ರಿ ನಮ್ಮ ಕುರಿ. ಸಾಕ್ರಿ, ಇಷ್ಟ ಮಾಹಿತಿ ಚೆನ್ನಾಗಿದೆ ನೋಡಿ, ಯೂಸ್ ಮಾಡ್ಕೊರಿ.
ನಮಸ್ಕಾರ. ನೋಡಿರಿ, ಓಟ್ ಖಲಾಸ್ ಮಾಡಿಬಿಡ್ತು ನಮ್ಮ ಕುರಿ. ನೋಡಿರಿ, ಏನೋ ಬಡ್ಡಿ ಐತಿ, ಬಡ್ಡಿನ ಬಿಡವಲ್ದು. ನೋಡಿರಿ, ಈ ಥರ ತಿಂತಾವೆ ಕುರಿ. ಕಣ್ಣು ಮುಂದೆನ ತೋರಿಸಿ ನಿಮ್ಗೆ. ತಗೊಂಬಂದು ಯೂಸ್ ಮಾಡ್ಕೇರಿ.